ನಮಸ್ಕಾರ ಎಲ್ಲರಿಗೂ, ಕಥಾಲೋಕಕ್ಕೆ ಸ್ವಾಗತ. ಇವತ್ತಿನ ಕಥೆ ಪೌರಾಣಿಕ ಕಥೆ. ಗಣಪತಿಯನ್ನು ನಾವು ಏಕದಂತ ಎಂದು ಕರೆಯುತ್ತೇವೆ ಮತ್ತು ಏಕದಂತನಾಗಿಯೇ ನೋಡಿದ್ದೇವೆ. ಹಾಗಾದರೆ ಗಣೇಶ ಏಕದಂತನಾಗಲು ಕಾರಣವೇನು? ಇದರ ಹಿಂದೆ ಹಲವಾರು ಕಥೆಗಳನ್ನು ನಾವು ಕಾಣಬಹುದು. ಬಾಲ್ಯದಲ್ಲಿ ನನಗೆ ನನ್ನ ಅಜ್ಜಿ ಹೇಳಿದ 2-3 ಕಥೆಗಳನ್ನು ನಾನು ನಿಮಗೂ ಹೇಳುತ್ತೇನೆ. ಕಥಾಲೋಕದಲ್ಲಿ ಇಂದು ಗಣಪತಿ ಏಕದಂತನಾದದ್ದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೆಯದು ಮಹಾಭಾರತದ ಉಲ್ಲೇಖ. ಮಹಾಭಾರತವನ್ನು ಬರೆದವರು ಋಷಿ ವೇದವ್ಯಾಸರು. ಅದನ್ನು ಬರೆಯಬೇಕಾದಾಗ ಋಷಿ ವ್ಯಾಸರಿಗೆ ಗೊತ್ತಿತ್ತು, ಇದು ಸಾಮಾನ್ಯ ಗ್ರಂಥವಲ್ಲ, ಲಕ್ಷಾಂತರ ಶ್ಲೋಕಗಳು ಇರುವ ಮಹಾಕಾವ್ಯ ಎಂದು. ಆದ್ದರಿಂದ ಯಾರಾದರೂ ವೇಗವಾಗಿ ತಪ್ಪಿಲ್ಲದಂತೆ ಅರ್ಥ ಮಾಡಿಕೊಂಡು ಬರೆಯುವವರು ಬೇಕೆಂದು ವ್ಯಾಸರು ಗಣೇಶನನ್ನು ಬರಹಗಾರನಾಗಿ ಆರಿಸಿಕೊಂಡಿದ್ದರು. ಬರಹಗಾರನಾಗಿ ಬಂದ ಮೇಲೆ ಗಣಪತಿ ಒಂದು ಷರತ್ತು ಹಾಕಿದ್ದರು. ನೀವು ಓದುವ ಶ್ಲೋಕಗಳನ್ನು ನಾನು ಬರೆಯಬೇಕೆಂದರೆ ಒಂದು ನಿಯಮವನ್ನು ಪಾಲಿಸಬೇಕಾಗುತ್ತದೆ. ನಿಯಮವೇನೆಂದರೆ, ಒಮ್ಮೆ ಶ್ಲೋಕವನ್ನು ಓದಲು ಪ್ರಾರಂಭ ಮಾಡಿದರೆ ವೇದವ್ಯಾಸರು ಶ್ಲೋಕ ಹೇಳುವುದನ್ನು ನಿಲ್ಲಿಸಬಾರದು ಎಂದು. ಅದರಂತೆಯೇ ವ್ಯಾಸರೂ ಕೂಡ ಗಣಪತಿಗೆ ಒಂದು ಷರತ್ತನ್ನು ಹಾಕಿದ್ದರು. ನಿನ್ನ ಷರತ್ತಿಗೆ ನನಗೆ ಒಪ್ಪಿಗೆ ಇದೆ, ಆದರೆ ನೀನು ಎಲ್ಲವನ್ನೂ ಅರ್ಥ ಮಾಡಿಕೊಂಡು ತಪ್ಪಿಲ್ಲದೆ ಬರೆಯಬೇಕು, ಅರ್ಥವಾಗದೇ ಇದ್ದರೆ ಬರವಣಿಗೆಯನ್ನು ನಿಲ್ಲಿಸಬೇಕು ಎಂದು. ಈ ಇಬ್ಬರ ಒಪ್ಪಂದದ ನಂತರ ಬರವಣಿಗೆ ಪ್ರಾರಂಭವಾಯಿತು. ಗಣಪತಿ ತಮ್ಮ ಲೋಹದ ಲೇಖನಿಯಿಂದ ಶೀಘ್ರವಾಗಿ ಬರೆಯುತ್ತಿದ್ದರು. ಮಧ್ಯದಲ್ಲಿ ಲೇಖನಿ ಮುರಿದು ಹೋಯಿತು. ಆದರೆ ವ್ಯಾಸರು ಒಪ್ಪಂದಕ್ಕೆ ಬದ್ಧರಾಗಿದ್ದು ಪಠಣ ನಿಲ್ಲಿಸಿರಲಿಲ್ಲ. ಗಣಪತಿ ಕೂಡ ತಮ್ಮ ಷರತ್ತು ಒಪ್ಪಂದ ಕಾಪಾಡುವುದು ಅತ್ಯಂತ ಮುಖ್ಯ ಎಂದು ಒಮ್ಮೆಲೆ ಅವರು ತಮ್ಮ ಒಂದು ದಂತವನ್ನು ಮುರಿದು ಲೇಖನಿಯಂತೆ ಬಳಸಿದರು. ಅದರ ಮೂಲಕ ಅವರು ಮಹಾಭಾರತ ಎಂಬ ಮಹಾಕಾವ್ಯವನ್ನು ನಿರಂತರವಾಗಿ ಬರೆಯಲು ಸಾಧ್ಯವಾಯಿತು. ಹೀಗೆ ಗಣಪತಿ ಏಕದಂತ ಆಗಿದ್ದು ಆಗಿನಿಂದ ಏಕದಂತ ಎಂದು ಹೆಸರನ್ನು ಪಡೆದರು ಎಂದು ಹೇಳಲಾಗುತ್ತೆ. ಎರಡನೆಯ ಕಥೆ ಗಣೇಶ ಮತ್ತು ಪರಶುರಾಮರ ಕೊಡಲಿಯ ಕಥೆ. ಒಂದು ದಿನ ಶಿವ ಪುಟ್ಟ ಗಣೇಶನನ್ನು ತಾನು ಧ್ಯಾನ ಮಾಡುವ ಕೋಣೆಗೆ ಕಾವಲುಗಾರನನ್ನಾಗಿ ನೇಮಿಸುತ್ತಾರೆ. ಶಿವನ ಈ ನಿರ್ಧಾರವೇ ಗಣಪತಿಯು ಏಕದಂತವನ್ನು ಪಡೆದುಕೊಳ್ಳಲು ಕಾರಣವಾಯಿತು. ಶಿವನು ಗಣಪತಿಯನ್ನು ಕಾವಲಿಗೆ ನಿಲ್ಲಿಸಿ ತಾನು ಧ್ಯಾನವನ್ನು ಮುಗಿಸಿ ಬರುವವರೆಗೂ ಯಾರನ್ನೂ ಈ ಕೋಣೆಯೊಳಗೆ ಬಿಡಬಾರದು ಎಂದು ಆದೇಶವನ್ನು ನೀಡಿರುತ್ತಾರೆ. ತಂದೆಯ ಮಾತಿನಂತೆ ಗಣೇಶನು ಆ ಕೋಣೆಯೊಳಗೆ ಯಾರನ್ನೂ ಬಿಡದೆ ಕಾವಲು ಕಾಯುತ್ತಿದ್ದನು. ಅದೇ ಸಮಯಕ್ಕೆ ಋಷಿ ಪರಶುರಾಮರು ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತಾರೆ. ಪರಶುರಾಮರು ಶಿವನ ಧ್ಯಾನದ ಕೋಣೆಯತ್ತ ಹೆಜ್ಜೆ ಹಾಕುತ್ತಿದ್ದಂತೆ ಗಣೇಶನು ಅವರನ್ನು ತಡೆಯುತ್ತಾನೆ. ಇದು ಪರಶುರಾಮರ ಕೋಪಕ್ಕೆ ಕಾರಣವಾಗಿ ತಮ್ಮ ಕೈಯಲ್ಲಿದ್ದ ಕೊಡಲಿಯನ್ನು ಎತ್ತಿ ಗಣೇಶನ ಮೇಲೆ ಬೀಸುತ್ತಾರೆ. ಆ ಕೊಡಲಿಯು ತನ್ನ ತಂದೆ ನಿಮಗೆ ನೀಡಿದ ಆಶೀರ್ವಾದ, ಇದರಲ್ಲಿ ತನ್ನ ತಂದೆಯ ಗೌರವವಿದೆ ಎಂದು ಅದರ ಹೊಡೆತವನ್ನು ತಿನ್ನಲು ಮುಂದಾಗುತ್ತಾನೆ ನಮ್ಮ ಪುಟ್ಟ ಗಣೇಶ.
ಕೊಡಲಿಯ ಹೊಡೆತವು ಗಣೇಶನ ದಂತಕ್ಕೆ ಬಡಿದು ಗಣೇಶನ ದಂತ ಮುರಿಯುವಂತಾಯಿತು. ಅಂದಿನಿಂದ ಗಣಪತಿ ಏಕದಂತ ಎಂಬ ಹೆಸರನ್ನು ಪಡೆದನು ಎಂದು ಇನ್ನೊಂದು ಕಡೆ ನಾವು ಉಲ್ಲೇಖವನ್ನು ನೋಡಬಹುದು. ಇನ್ನು ಮೂರನೇ ಕಥೆ ಗಣೇಶ ಮತ್ತು ಚಂದ್ರನ ಕಥೆ. ಗಣೇಶ ಚತುರ್ಥಿಯ ಸಮಯದಲ್ಲಿ ಗಣೇಶನು ಚೆನ್ನಾಗಿ ತಿಂದು ದೊಡ್ಡ ಹೊಟ್ಟೆಯನ್ನು ಮಾಡಿಕೊಂಡು ಮನೆಗೆ ಬರುತ್ತಿರುತ್ತಾನೆ. ದಾರಿಯಲ್ಲಿ ಬರುತ್ತಿರುವಾಗ ಪೊದೆಗಳ ಮಧ್ಯದಿಂದ ಹಾವೊಂದು ಅವನ ವಾಹನಕ್ಕೆ ಅಡ್ಡ ಬಂದು ಬೀಳಿಸುತ್ತದೆ. ಅವನು ಅತಿಯಾಗಿ ತಿಂದಿರುವುದರಿಂದ ಬಿದ್ದ ಗಣೇಶನಿಗೆ ಮೇಲಕ್ಕೆ ಏಳುವುದು ಕಷ್ಟವಾಗುತ್ತದೆ. ಈ ದೃಶ್ಯವನ್ನು ನೋಡಿದ ಚಂದ್ರನು ಜೋರಾಗಿ ನಗಲು ಆರಂಭಿಸುತ್ತಾನೆ. ಚಂದ್ರನು ತನ್ನನ್ನು ನೋಡಿ ನಗುತ್ತಿದ್ದಾನೆಂಬುದು ಅರಿತುಕೊಂಡ ಗಣೇಶನಿಗೆ ಅತಿಯಾದ ಕೋಪ ಬರುತ್ತದೆ. ಅದೇ ಕೋಪದಲ್ಲಿ ಗಣೇಶನು ತನ್ನ ದಂತವನ್ನು ಮುರಿದು ಚಂದ್ರನತ್ತ ಎಸೆಯುತ್ತಾನೆ. ಅಂದಿನಿಂದ ಗಣೇಶನನ್ನು ಏಕದಂತ ಎಂದು ಕರೆಯಲಾಯಿತು ಎಂಬ ಕಥೆಯೂ ಕೂಡ ಇದೆ. ಇದು ಮೂರು ಕಥೆಗಳು ನಾನು ಬಾಲ್ಯದಲ್ಲಿ ಅಜ್ಜಿಯಿಂದ ಕೇಳಿದ ಗಣಪತಿ ಏಕದಂತನಾದ ಕಥೆಗಳು. ಇದು ಕಥಾಲೋಕದ ಇವತ್ತಿನ ಕಥೆ. ಈ ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.